ನಗರ ಪಾಲಿಕೆ ಚುನಾವಣೆ ಡಿಸೆಂಬರ್ ಜನವರಿ ಬರ್ಬೋದು ಅಂತ ಅಂದಾಜಿದೆ. ನಗರ ಪಾಲಿಕೆ ಚುನಾವಣೆಯಲ್ಲಿ ನಮ್ಮದೇ ಆದ ಶಾಸಕರು, ನಮ್ಮ ಪಕ್ಷದ ಶಾಸಕರು ಹರೀಶ್ ಗೌಡರಿಂದ ನಮ್ಮ ಪಕ್ಷದ ಅಭ್ಯರ್ಥಿನೇ ಗೆಲ್ಲಬೇಕು ಅಂತ ಹೆಚ್ಚಿಗೆ ಒತ್ತು ನೀಡ್ತೀವಿ. ನಮ್ಮ ಪಕ್ಷದ ಯಾವುದೇ ಕ್ಯಾಟಗರಿ ಅಭ್ಯರ್ಥಿ ಆದರೂ ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಸೋಕೆ ಪ್ರಾಮಾಣಿಕ ಪ್ರಯತ್ನ ಪಟ್ಟು ಗೆಲ್ಲಿಸ್ತೀವಿ ಅಂತ ಅನ್ಕೊಂಡಿದ್ದೀನಿ.
ತಯಾರಿ ಹೇಗಿದೆ?
ತಯಾರಿ ಈಗ ನಗರ ಪಾಲಿಕೆ ಸದಸ್ಯರು ಯಾರು ಇಲ್ಲ ಕ್ಷೇತ್ರದಲ್ಲಿ, ವಾರ್ಡಲ್ಲಿ. ಹಂಗಾಗಿ ಶಾಸಕರ ಅಪ್ಪಣೆ ಮೇರೆಗೆ ನಾವು ಮತ್ತೆ ಒಬ್ರು ಯೋಗೇಶ್ ಅಂತ ನಮ್ಮ ಸ್ನೇಹಿತರು ಮತ್ತೆ ಇನ್ನೊಬ್ರು ಮರುಸ್ವಾಮಿ ಅಂತ ಸ್ನೇಹಿತರು, ಮೂರು ಜನ ಒಗ್ಗೂಡಿ ಕ್ಷೇತ್ರದಲ್ಲಿ ವಾರ್ಡಲ್ಲಿ UGD ಸಮಸ್ಯೆ, ವಾಟರ್ ಸಮಸ್ಯೆ, ಕರೆಂಟ್ ಸಮಸ್ಯೆ, ರಸ್ತೆ ಸಮಸ್ಯೆ ಎಲ್ಲ ಇರೋದ್ರಿಂದ ಅಧಿಕಾರಿಗಳ ಮುಖಾಂತರ ನಾವೇ ಓಡಾಡ್ಕೊಂಡು ಅದನ್ನ ಬಗೆಹರಿಸ್ತಾ ಇದ್ದೀವಿ.
ನೀವು ಆಕಾಂಕ್ಷಿ ಆಗಿದ್ದೀರಾ ಸರ್, ಯಾವ ವಾರ್ಡಿನ?
ನಾನು ಆಕಾಂಕ್ಷಿ ಅಂತ ಏನಿಲ್ಲ, ನಮ್ಮ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅಂತ ಆಸೆ ಇದೆ ನನಗೆ. ಯಾಕಂದ್ರೆ ಶಾಸಕರು ಕಾಂಗ್ರೆಸ್ ಪಕ್ಷ ಶಾಸಕರಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ರೆ ವಾರ್ಡ್ಗೆ ಇನ್ನೂ ಹೆಚ್ಚಿನ ಕೆಲಸ ಆಗುತ್ತೆ ಅಂತ ಅಭಿವೃದ್ಧಿ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ಬೇಕು ಅಂತ ನನ್ನ ಆಸೆ.
ನಿಮ್ಗೆ ಏನಾದರೂ ಅವಕಾಶ ಕೊಟ್ಟರೆ ಯಾವ ವಾರ್ಡಿಂದ ಸ್ಪರ್ಧಿಸ್ತೀರಾ?
ಅವಕಾಶ ಕೊಟ್ಟರೆ ನಾನು ಹುಟ್ಟಿರೋದು ಕೊಡವಳ್ಳಿಲಿ, ಸಾಯೋದಿಲ್ಲ ಅಂತ ಅನ್ಕೊಂಡಿದ್ದೀನಿ. ಇದೇ ವಾರ್ಡಲ್ಲಿ ಅವಕಾಶ ಸಿಕ್ಕರೆ ಶಾಸಕರು ಏನ್ ಹೇಳ್ತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ನಮ್ಮ ಶಾಸಕರಾದ, ಜನಪ್ರಿಯ ಶಾಸಕರಾದ ಹರೀಶ್ ಗೌಡ್ರು ಅವ್ರು ಏನ್ ಸೂಚನೆ ಕೊಡ್ತಾರೆ ಅದೇ ರೀತಿ ನಡ್ಕೊಳ್ತೀವಿ.
Nandini, BharathNewstv, Mysore.